ಒಂದು ಸೌಟು, ಒಂದು ಸಣ್ಣ ಸೌಟಲ್ಲಿ ಇಷ್ಟು ಗೊಜ್ಜು ಹಾಕೋಣ. ಇಷ್ಟು ಅನ್ನಕ್ಕಷ್ಟೇ ಸಾಕಾಗುತ್ತೆ. ಹಾಗೆ ಜೊತೆಗೊಂದು ಹಪ್ಪಳ, ಇನ್ನು ಸಂಡಿಗೆ ಸಂಡಿಗೆ ಮೆಣಸು ಏನು ಬೇಕಾದ್ರೂ ಇಟ್ಕೊಬೋದು. ಹಾಗೆ ಈ ಗೊಜ್ಜು ಅನ್ನದ ಮೇಲೆ ಹಾಕಿದ ಮೇಲೆ ಅದಕ್ಕೆ ಕೆಲವರು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾರೆ ಇನ್ನೂ ಟೇಸ್ಟು ಅಂತ, ಅದು ಒಂಥರ ಟೇಸ್ಟ್ ಇರುತ್ತೆ. ಇಷ್ಟು ಹಾಕ್ಕೊಂಡು ಊಟ ಸೇರದಿದ್ದವ್ರಿಗೆ ಸಹಿತ ಊಟ ಸೇರುತ್ತೆ. ನಮಸ್ಕಾರ, ನಾನಿದನ್ನ ತುಂಬ ಸುಲಭದಲ್ಲಿ ಒಂದು ಕೈಗೊಜ್ಜು ಅಂತ ಮಾಡ್ಕೊಂಡು ಬಂದಿದ್ದೀನಿ. ಟೊಮೊಟೊ ಈರುಳ್ಳಿ ಹಾಕಿ ಮಾಡುವಂಥದ್ದು. ರುಬ್ಬ ಕೆಲಸ ಇಲ್ಲ, ಕಾಯಿ ಬೇಡ, ಏನು ಬೇಡ, ದಿಢೀರಂಥದ್ದು. ಬಹಳ ರುಚಿಯಾಗಿರುತ್ತೆ. ಅನ್ನಕ್ಕೆ ಕಲ್ಸ್ಕೊಬೋದು, ಹಾಗೆ ಮುದ್ದೆಗೆ ಚೆನ್ನಾಗಿರುತ್ತೆ. ಮಜ್ಜಿಗೆ ಅನ್ನ ಅಥವಾ ಮೊಸರನ್ನ ಕಲ್ಸ್ಕೊಂಡ್ಮೇಲೆ ಅದ್ರ ಮೇಲೆ ಹಿಂಗೆ ಒಂದು ಕಾಲು ಸ್ಪೂನಷ್ಟು ಅದ್ರ ಮೇಲೆ ಹಾಕಿ ಮಿಕ್ಸ್ ಮಾಡ್ಕೊಂಡು ಊಟ ಮಾಡಬೇಕು. ಬಹಳ ಮುದ್ದೆ ಕಲ್ಸ್ಕೊಬೇಕು ಅಂದರೆ ಸ್ವಲ್ಪ ನೀರು ಮಾಡಿದರೆ ಸರಿ. ಬನ್ನಿ ಈಗ ಇದ್ರ ವೀಡಿಯೋನ ನೋಡ್ತಾ ಹೋಗೋಣ. ನಾನು ಕೈ ಗೊಜ್ಜಿಗೆ ನಾಲ್ಕು ಟೊಮೊಟೊ, ಎರಡು ಈರುಳ್ಳಿ, ಖಾರಕ್ಕೆ ಮೂರು ಹಸಿಮೆಣಸು ಇಟ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಖಾರ ಇರಬೇಕು ಇದಕ್ಕೆ. ಹಾಗೆ ಒಂದು ಮುಷ್ಟಿ ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೀನಿ. ಈಗ ಇದನ್ನು ಹೆಚ್ಚೋಣ. ನಮಗೆ ಕತ್ತಿನೇ ಅಭ್ಯಾಸ, ಅದಕ್ಕೆ ನಾನು ಕತ್ತಿಲೇ ಹೆಚ್ಚೋದು. ಈ ಟೊಮೊಟೊ ಹಣ್ಣನ್ನು ಸಣ್ಣದಾಗಿ ಹೆಚ್ಚಬೋದು. ನೋಡಿ, ಎಷ್ಟು ಸಣ್ಣ ಎಷ್ಟು ಸಣ್ಣದಾಗಿ ಹೆಚ್ಚಿವೋ ಅಷ್ಟು ರುಚಿ. ಅಂದರೆ ಅದು ರಸ ಬಿಟ್ಕೊಬೇಕು. ಮತ್ತು ಬಾದಾಮಿ ಟೊಮೊಟೊನೇ ತೊಗೊಬೇಕು, ಹುಳಿ ಟೊಮೊಟೊ ಚೆನ್ನಾಗಾಗಲ್ಲ ಈ ಗೊಜ್ಜಿಗೆ. ಈಗ ಟೊಮೊಟೊ ಹೆಚ್ಚಾಯಿತು. ಒಂದ್ಸರಿ ಹೀಗೆ ಸ್ವಲ್ಪ ಕೈಯಲ್ಲಿ ಒಂದ್ಸರಿ ಮಿಕ್ಸ್ ಮಾಡೋಣ. ಯಾವಾಗಲೂ ಸಿಪ್ಪೆ ತೆಗೆದ ತಕ್ಷಣ ತೊಳೆದು ಬಿಡಬೇಕು. ಆಮೇಲೆ ಈ ಸೈಡ್ ಹಿಂಗೆ ತೆಗಿಬೇಕು, ಇಲ್ಲಾಂದರೆ ಟೇಸ್ಟ್ ಆಗಲ್ಲ. ಈರುಳ್ಳಿ ಅಷ್ಟೇ, ಫಸ್ಟ್ ಹೀಗೆ ಸಿಕ್ಕೊಂಡು ಮತ್ತು ಹಿಂಗೆ ಸಿಗಿದ್ರೆ ಸರಿ. ಎಷ್ಟು ಸಣ್ಣ ಬೇಕಾದರೂ ಹೆಚ್ಚ್ಬೋದು. ಎಷ್ಟು ಸಣ್ಣದಾಗಿ ಬಂದಿದೆ. ನೆಕ್ಸ್ಟು ಹಸಿಮೆಣಸು, ಈರುಳ್ಳಿ ಹೆಸು ಹಾಗೆ ಸ್ವಲ್ಪ ಸಿಗದು ಸಣ್ಣದಾಗಿ ಹೆಚ್ಚಬೇಕು. ಅಂದರೆ ತುಂಬ ಸಣ್ಣದಲ್ಲ, ಮತ್ತು ಕೆಲವರು ಈ ಕಡೆ ಬಾಯಿ ಸಿಕ್ಬಿಟ್ರೆ ಖಾರ ಅಂತ ಬೊಬ್ಬೆ ಹೊಡಿತಾರೆ. ಈಗ ಒಂದು ಬಟ್ಲು ತೊಗೊಂಡಿದ್ದೀನಿ, ಟೊಮೊಟೊ ಹಣ್ಣನ್ನು ಹಾಕೋಣ. ಅದ್ರ ಜೊತೆ ಹೆಚ್ಚಿರೋ ಈರುಳ್ಳಿ ಹಾಗೆ ಹಸಿಮೆಣಸು ಒಂದ್ಸರಿ ಕೈಯಲ್ಲಿ ಹೀಗೆ ಮಿಕ್ಸ್ ಮಾಡಬೇಕು. ನಮ್ಮಲ್ಲಿ ಗ್ಯೂಚೋದು ಅಂತ ಹೇಳ್ತಾರೆ. ಈ ಬಾದಾಮಿ ಟೊಮೊಟೊ ತುಂಬ ಹುಳಿ ಇರಲ್ಲ. ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಹುಣಸೆಹಣ್ಣಿನ ರಸ ಹಾಕ್ತೀನಿ. ಉಪ್ಪು ಹಾಕೋಣ. ಸ್ವಲ್ಪ ಹುಳಿಗೆ ಒಂಚೂರು ಬೆಲ್ಲ ಹಾಕಬೇಕು. ನಾನು ಒಂದು ಕಾಲು ಸ್ಪೂನು ಅಲ್ಲ, ಅದಕ್ಕೂ ಕಾಲು ಸ್ಪೂನು ಹಾಕಿ ಈಗ ಒಂದ್ಸರಿ ಮತ್ತೆ ಪುನಃ ಮಿಕ್ಸ್ ಮಾಡೋಣ. ಒಂದು ಕಾಲು ಲೋಟದಷ್ಟು ನೀರು. ಈಗ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ. ದಂಟಿರಬಾರ್ದು, ಬರೀ ಸೊಪ್ಪು ಹಾಕಬೇಕು. ಪುನಃ ಒಂದ್ಸರಿ ಮಿಕ್ಸ್ ಮಾಡೋಣ. ಹಿಂಗೆ ಕೈಯಲ್ಲಿ ಮಿಕ್ಸ್ ಮಾಡಿದಾಗ ಅದು ಚೆನ್ನಾಗಿ ಬೆರೆತ್ಕೊಳ್ಳುತ್ತೆ.
ಈಗೀಗ ಸ್ವಲ್ಪ ಟೊಮೊಟೊ ನೀರು ಹೊಡೆಯುತ್ತೆ. ಒಗ್ಗರಣೆ ಬೀಳದಿದ್ರೆ ಯಾವ ಅಡುಗೆನೂ ರುಚಿಯಲ್ಲ. ಒಲೆ ಮೇಲೆ ಒಗ್ಗರಣೆ ಸುಟ್ಟಿಟ್ಟಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ನಾನು ಹೆಚ್ಚಾಗಿ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು. ಈ ಥರ ಗೊಜ್ಜುಗಳಿಗೆ ಕೊಬ್ಬರಿ ಎಣ್ಣೆನೇ ತುಂಬ ಟೇಸ್ಟು. ಈಗ ಕರಿಬೇವು ಹಾಕ್ತೀನಿ. ಈಗ ಒಣಮೆಣಸು, ಪರಿಮಳಕ್ಕೆ ಇಂಗು. ಬೆಳ್ಳುಳ್ಳಿ ಒಗ್ಗರಣೆ ಬೇಕಾದರೂ ಕೊಡ್ಬೋದು, ನಾನು ಇಂಗಿನ ಒಗ್ಗರಣೆನೇ ಕೊಡೋದು. ಬೆಳ್ಳು ಈಗ ಒಗ್ಗರಣೆ ಗೊಜ್ಜಿಗೆ ಒಗ್ಗರಣೆ ಹಾಕಾಯಿತು. ಯಾವಾಗಲೂ ಅಷ್ಟೇ ಒಗ್ಗರಣೆ ಸೌಟನ್ನು ಒಗ್ಗರಣೆ ಹಾಕಿದ್ಮೇಲೆ ಒಂದು ಸೆಕೆಂಡು ಅದ್ರ ಮೇಲೆ ಹಾಗೆ ಕೌಚಿಡ್ಬೇಕು. ಅವಾಗ ಅಡುಗೆ ಪರಿಮಳ ಇನ್ನೂ ಚೆನ್ನಾಗಾಗುತ್ತೆ. ಹೀಗೆ ಸೇರಿಸಿ ಕಲಿಸ್ಕೊಂಡ್ರೆ ಒಂದು ಸ್ಪೂನಿಗೆ ಎರಡು ಮುಷ್ಟಿಯಾಗಷ್ಟು ಅನ್ನ ಕಲ್ಸ್ಕೊಂಡು ಊಟ ಮಾಡ್ಬೋದು. ಹಾಗೆ ಅನ್ನವನ್ನು ಸ್ವಲ್ಪ ಹುಡಿ ಹುಡಿ ಕಲಿಸ್ಕೊಳ್ಳೋದು ಇದಕ್ಕೆ, ಈ ಗೊಜ್ಜಿಗೆ. ರುಚಿಯಾದ ಟೊಮೊಟೊ ಈರುಳ್ಳಿ ಕೈ ಗೊಜ್ಜು ರೆಡಿ ಆಯ್ತು. ಇದು ತುಂಬ ಹಳೆ ಕಾಲದ ಅಡುಗೆ. ನೋಡಿದ್ರಲ್ಲ ಎಷ್ಟು ಸುಲಭದಲ್ಲಿ ಟೊಮೊಟೊ ಈರುಳ್ಳಿ ಹಾಕಿ ಕೈಗೊಜ್ಜು ಮಾಡೋದು ಹೇಗೆ ಅಂತ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.